ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ. ನೋಡಿ, ಒಂದಲ್ಲ ಒಂದು ಕೆಲಸದಲ್ಲಿ ಭಾಗಿಯಾಗ್ತಾನೆ ಇರ್ತಾನೆ. ಆತನನ್ನ ತುಂಬಾ ಅಂದ್ರೆ ತುಂಬಾನೇ ಒಳ್ಳೊಳ್ಳೆ ಕೆಲಸಗಳಲ್ಲಿ ಬಳಸ್ಕೊಳ್ತಾರೆ. ಜೊತೆಗೆ ಆತ ಹೋದಂತ ಕೆಲಸ ಕಂಪ್ಲೀಟ್ ಆಗಿ ಯಶಸ್ವಿ ಆಗದೆ ವಾಪಸ್ ಬರೋದೇ ಇಲ್ಲ ಅಂತ ಒಂದು ಕೆಲಸ. ಈಗ ಮತ್ತೊಮ್ಮೆ ನೋಡಿ, ಇತ್ತೀಚೆಗಷ್ಟೇ ಒಂದು ಕರಡಿ ಮತ್ತೆ ಸೀಗೆ ಕಾಡಾನೆ ಹಿಡಿದ ಮೇಲೆ ರೆಸ್ಟ್ ಅನ್ನ ಕೊಟ್ಟಿದ್ರು. ಇದೀಗ ಮತ್ತೊಮ್ಮೆ ಮೊನ್ನೆ ಅಷ್ಟೇ ಒಂದು ಹುಲಿ ಕಾರ್ಯಾಚರಣೆಗೆ ಅಂತ HD ಕೋಟೆಯ ಗ್ರಾಮದಲ್ಲಿ ಒಂದು ಹುಲಿ ಕಾಣಿಸ್ಕೊಂಡಿರುತ್ತೆ. ಸೊ ಹೀಗಾಗಿ ಅದನ್ನ ಸೆರೆ ಹಿಡಿದು ರೀಲೊಕೇಟ್ ಮಾಡಬೇಕಾಗಿರುವಂತ ಕೆಲಸ ಇರುತ್ತೆ. ಅದಕ್ಕೋಸ್ಕರ ಅಭಿಮನ್ಯು ಎಂಟ್ರಿ ಕೊಡ್ತಾನೆ. ಅಭಿಮನ್ಯು ಜೊತೆಗೆ ಮತ್ತಿಗೋಡ್ನಿಂದ Bhima ಮತ್ತೆ ಮಹೇಂದ್ರ ಕೂಡ ಎಂಟ್ರಿ ಕೊಡ್ತಾರೆ. ಅದೇ ರೀತಿ ಒಂದು ಹುಲಿನ ಟ್ರ್ಯಾಂಕ್ಲೈಸ್ ಮಾಡಿ ಒಂದು ಕಾಡಿಗೆ ಬಿಡುವಂತ ಕೆಲಸ, ಅದರಲ್ಲಿ ಯಶಸ್ವಿಯಾಗಿದ್ದಾನೆ ಅಭಿಮನ್ಯು ತಂಡ. ಅಭಿಮನ್ಯು ಸಾಕಷ್ಟು ರೀತಿಯಲ್ಲಿ ಹುಲಿ ಕಾರ್ಯಾಚರಣೆಗೆ ಅಂತ ಬಳಸ್ಕೊಳ್ಳುವುದು ತನ್ನ ಒಂದು ನೆಚ್ಚಿನ ಬಂಟ, ನೆಚ್ಚಿನ ಶಿಷ್ಯ ಭೀಮನನ್ನ. ಎಸವುದು Bhima ಕೂಡ ಹುಲಿ ಕಾರ್ಯಾಚರಣೆಯಲ್ಲಿ ತುಂಬಾ ಕಡೆ ಯಶಸ್ವಿಯಾಗಿದ್ದಾನೆ. ಜೊತೆಗೆ ಇವರ ಒಂದು ಕಾಂಬಿನೇಷನ್ ಹುಲಿ ಕಾರ್ಯಾಚರಣೆ ತುಂಬಾನೇ ಸಕ್ಸಸ್ ರೇಟ್ ಜಾಸ್ತಿ ಇದೆ, ಸೂಪರ್ ಆಗಿ ವರ್ಕ್ ಆಗುತ್ತೆ. ಆನೆ ಕಾರ್ಯಾಚರಣೆ ಅಂದ್ರೆ ಬೇರೆ ಬೇರೆ ಆನೆಗಳಿಂದ ಬಳಸ್ಕೋತಾರೆ. ಆದ್ರೆ ಹುಲಿ ಕಾರ್ಯಾಚರಣೆ ಸ್ವಲ್ಪ ಡೇಂಜರಸ್. ಯಾಕೆಂದ್ರೆ ಡಾಕ್ಟರ್ ಚಿಟ್ಟಿಯಪ್ಪ ಅವರ ಹತ್ರ ಮಾತನಾಡ್ತಿರುವಂತ ಟೈಮಲ್ಲೂ ಸಹ ಅಂತಾರೆ, ಅವರ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಆನೆ ಕಾರ್ಯಾಚರಣೆಯಲ್ಲಿ ಯಾವುದೇ ರೀತಿ ಅವರಿಗೆ ಭಯ ಇರೋದಿಲ್ವಂತೆ. ಆದ್ರೆ ಹುಲಿ ಕಾರ್ಯಾಚರಣೆ ಅಂತ ಬಂದ್ರೆ ಸ್ವಲ್ಪ ಭಯ ಇದ್ಬಿಡುತ್ತಂತೆ. ಸೊ ಅದನ್ನ ಅವರು ಕೂಡ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಅದೇ ರೀತಿ ಅಭಿಮನ್ಯು ಜೊತೆ ಇದರ ಸಕ್ಸಸ್ ರೇಟ್ ತುಂಬಾನೇ ಜಾಸ್ತಿ. ಜೊತೆಗೆ ಒಂದು Bhima ಇರ್ತಾನಲ್ಲ, ಒಂದು ಇನ್ನಷ್ಟು ಶಕ್ತಿ ಬಲ ಜಾಸ್ತಿ ಸಿಕ್ಕಿದಂತೆ. HD ಕೋಟೆಯಲ್ಲಿ ಒಂದು ಹುಲಿ ಕಾಣಿಸ್ಕೊಂಡಿರುತ್ತೆ ಒಂದು ಗ್ರಾಮದಲ್ಲಿ. ಸೊ ಹೀಗಾಗಿ ಅದನ್ನ ಸೆರೆ ಹಿಡಿಯುವಂತ ಕಾರ್ಯಾಚರಣೆ ಯಶಸ್ವಿ ಆಗುತ್ತೆ. ಎಷ್ಟೊಂದು ಜನ ಸೇರಿರ್ತಾರೆ ನೋಡಿ, ಜನ ದೂರದಲ್ಲೇ ಇರ್ತಾರೆ, ಹತ್ರಕ್ಕೆ ಯಾರು ಕೂಡ ಬರುವಂತಿಲ್ಲ. ಇದ್ರಲ್ಲಂದ್ರೆ ಆನೆ ಕಾರ್ಯಾಚರಣೆ ಆದ್ರೆ ಬಂದು ಹೋಗುವುದೆಲ್ಲವನ್ನು ಕೂಡ ಮಾಡ್ತಿರ್ತಾರೆ ಜನರು. ಆದ್ರೆ ಹುಲಿ ಕಾರ್ಯಾಚರಣೆ ಸ್ವಲ್ಪ ಡೇಂಜರಸ್ ಆಗಿರುತ್ತೆ. ಹೀಗಾಗಿ ದೂರದಲ್ಲೇ ನಿಂತ್ಕೊಂಡು ನೋಡ್ಬೇಕಾಗುತ್ತೆ. ಅದೇ ರೀತಿ ಯಶಸ್ವಿಯಾಗಿದೆ, ಅದನ್ನ ಫಾರೆಸ್ಟ್ಗೂ ಕೂಡ ಬಿಡಲಾಗಿದೆ. ಸೊ ಅಭಿಮನ್ಯುಗೆ ಎಷ್ಟು ಹ್ಯಾಟ್ಸ್ ಆಫ್ ಹೇಳಿದ್ರು ಕೂಡ ಸಾಲದು. ನಮ್ಮ ಒಂದು ವೀರ ಅಭಿಮನ್ಯು ಇಡೀ ಕಂಪ್ಲೀಟ್ ಆಗಿ ಒಂದು ಇಂಡಿಯಾದಲ್ಲಿ ಫೇಮಸ್ ಆಗಿದ್ದಾನೆ. ಇದ್ರ ಬಗ್ಗೆ ನೀವೇನಂತೀರಾ? ಎಲ್ಲಾ ಕಾರ್ಯಾಚರಣೆಗೆ ಹೋದ್ರು ಕೂಡ ಸಕ್ಸಸ್ ರೇಟ್ ಜಾಸ್ತಿನೇ. ಒಂದರ ನಂತರ ಒಂದು ಕೆಲಸಗಳಲ್ಲಿ ಕಂಪ್ಲೀಟ್ ಆಗಿ ಅಭಿಮನ್ಯು ಬ್ಯುಸಿ ಆಗ್ಬಿಟ್ಟಿರ್ತಾನೆ. ನಮ್ಮ ಒಂದು ಸೂಪರ್ ಹೀರೋ ಯಾರು ಹೇಳಿ? ನಮ್ಮ Vasanth Anna. Vasanth Anna ಅವರ ಒಂದು ಮುಂದಾಳತ್ವ, ಅಭಿಮನ್ಯುಗಿಂತ Vasanth Anna ಅವರಿಗೆ ಒಂದು ದೊಡ್ಡ ಸಲ್ಯೂಟ್ ಅನ್ನ ಹೊಡಿಬೇಕಾಗುತ್ತೆ. Vasanth Anna ಹೇಳಿದಾಗೆ ಮಾಡುವುದು ಅಭಿಮನ್ಯು. ಯಾಕೆಂದ್ರೆ ಅಭಿಮನ್ಯು ಮೇಲೆ ಇರ್ತಾರಲ್ಲ, ಅವರ ಒಂದು ಪಾತ್ರವೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅವರು ಎದುರುಕಬಾರ್ದು, ಧೈರ್ಯದಿಂದ ಆನೆಗೆ ಕಮಾಂಡ್ ಅನ್ನ ಕೊಡ್ಬೇಕಾಗುತ್ತೆ. ಆ ಒಂದು ಕೆಲಸವನ್ನ ಚಾಚು ತಪ್ಪದೆ ಪಾಲಿಸುವುದು ನಮ್ಮ Vasanth Anna. ಅವರು ಎಷ್ಟೊಂದೆಲ್ಲ ಕಾರ್ಯಾಚರಣೆ ಮಾಡಿದ್ದಾರೆ.